ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, 2 ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇವತ್ತು ನಾವು Kukanpalli sante ಬಂದಿದ್ದೀವಿ. Kukanpalli ಸಂತೆಯಲ್ಲಿ ಕುರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಅಲ್ಲಿ ಲೈಕ್ ಕಾಣಿಸ್ತಿದೆಯಲ್ಲ, ಲೈಕ್ ಮಾಡಿರಿ. ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ವೀಕ್ಷಕರೇ, ಯಾವ ರೀತಿ ವ್ಯಾಪಾರ ಹೇಳ್ತಾರೆ ಅಂತ ಕೇಳೋಣ ಬಲ್ಲಿ. ಇಲ್ಲಿ ಹೆಂಗಿದೆ ರೇಟು?
ಹೇಳ ಸೌಕರ.
ಹೆಂಗಂದ್ರಿ ರೇಟ್ ನೀವು?
8100.
8100 ಹಂಗೆ. ಹೆಂಗೆ ಕೇಳ್ತಾರಣ್ಣ ರೇಟು?
7200, 300.
ಹೆಂಗೆ ಬಂದರೆ ಬಿಡ್ಬೇಕಂದ್ಕೊಂಡ್ರಣ್ಣ ಇವಾಗ ನೀವು?
7.5 ಆರು ಕೊಡ್ಬೇಕಂದ್ವಿ.
ಹಾಂ, ಎಷ್ಟು ತಿಂಗಳಣ್ಣ ಮರಿ ಇವು?
ಇವ ಒಂದು 8 ತಿಂಗಳು ಅದಾವ.
8 ತಿಂಗಳು ಅಣ್ಣ.
ಹಾಂ,
ಅಂದರೆ ಇವಾಗ ಏನು ಕಟ್ಟ ಗಿಟ್ಟದಾಗಿಲ್ಲ ಇನ್ನೂ ನೀವು?
ಕಟ್ತಾವ ಇನ್ಮ್ಯಾಕ, ಇನ್ಮೇಲೆ ಕಟ್ತಾವ.
ಇನ್ಮೇಲೆ ಕಟ್ತವೆ. ಎಷ್ಟು ಅಷ್ಟು?
ಇದು ಒಂದ ಸ್ವಲ್ಪ ಕಮ್ಮಿ ಐತಿ.
ಹಾಂ ಅಣ್ಣ,
9 9 ಕಟ್ತಾವ.
9 9 ಕಟ್ತಾವಣ್ಣ. ಕೆಂಗುರಿ ತಳಿ ಅಲ್ಲ ನೀವು?
ಹಾಂ, ಕೆಂಗೂರಿ, ಪಕ್ಕ ಕೆಂಗೂರಿ.
ಕೆಂಗುರಿ ತಳಿ. ಇದು ಯೂಟ್ಯೂಬಿಗೆ ವಿಡಿಯೋ ಹಾಕೋಣ.
ಹಾಂ
ಅಂದರೆ ಮನೆಯಿಂದ ಗೊತ್ತಾಗಲ್ಲ ಯಾವ ರೀತಿ ಮರಿಗಳ ಸೆಲೆಕ್ಷನ್ ಮಾಡ್ಕೋಬೇಕು, ಯಾವ ರೀತಿ ಕುರಿ ಮರಿ ತಗೋಬೇಕಂತೇಳಿ ಗೊತ್ತಾಗಲ್ಲ.
ಹಾಂ.
ರೇಟ್ ಏನಿರುತ್ತೆ ಅಂತ ತಿಳಿಸ್ಕೊಡೋಕ್ಕೆ ಯೂಟ್ಯೂಬ್ ಮಾಡಿ ಚಾನಲ್ ಮಾಡಿದ್ದಣ್ಣ.
ಯಾವ ಊರು?
ಮುದ್ಗಲ್ಲಣ್ಣ. ವೀಕ್ಷಕರೇ, ನೋಡಿದ್ರಲ್ವಾ, ಕೆಂಗುರಿ ತಳಿಯ ಹೆಣ್ಣು ಮರಿಗಳಿವು, ಅಂದರೆ ಕುರಿ ಮರಿಗಳು. 8100 ಹಂಗೆ ರೇಟ್ ಹೇಳ್ತಿದ್ದಾರೆ, 700 ಹಂಗೆ ಬಂದರೆ ಬಿಡ್ತಾರಂತೆ. ಹೆಂಗೆ ಯಜಮಾನ ಕೇಳ್ತಾನಪ್ಪ?
5300 ಕೊಡ್ತೇನೆ. 5300.
ಏಟಂದ್ರಿ ಮಲ್ಲಿಗೆ ನೀವು ರೇಟು? ಅಲ್ಲ, ಯೂಟ್ಯೂಬಿಗೆ ವಿಡಿಯೋ ಮಾಡೋಕ್ಕೆ 6.5 ಹಂಗೆ.
6.5 ಕೊಡು.
ಎಷ್ಟು ಕೇಳಿದ್ರು ಅವರು?
ಅವ್ರೇನು ಕೇಳ್ತಾರ? 4700.
4700 ಹಂಗೆ. ಅಂದ್ರೆ ಎಷ್ಟು ಬಿಡ್ಬೇಕಂತ ಅನ್ಕೊಡ್ರಿ ಅಣ್ಣ ನೀವು ಇವಾಗ?
ಏಳು ನೋಡಿ ಕೊಡ್ಬೇಕಾದ್ರೆ.
ನೋಡಿದ್ರಲ್ಲ ವೀಕ್ಷಕರೇ, 5300 ಹಂಗೆ ಇವ್ರು ರೇಟ್ ಹೇಳ್ತಿದ್ದಾರೆ ಲಾಸ್ಟ್ ಕೊಡೋದು.
ಹಾಂ.
ಅವರು 4700 ಹಂಗೆ ಕೇಳಿದ್ರಂತೆ, ಕೊಡಲಿಲ್ಲ ಇವರು. ಅಂದರೆ ಅವ್ರಿಗೆ ರೇಟ್ ಗಿಟ್ಲಿಲ್ಲ, ಕೊಡಲಿಲ್ಲ. ಬನ್ನಿ, ಮುಂದೆ ಯಾವ ರೀತಿ ರೇಟ್ ಆಗತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ಕುರಿಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡ್ರಿ. ಮತ್ತು ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕನ್ ಹತ್ರ ಇರ್ತಲ್ವಾ, ಅಂದರೆ ಗಂಟೆ ಥರ ಇರ್ತಲ್ವಾ, ಆ ಗಂಟೆನ ಪ್ರೆಸ್ ಮಾಡ್ಕೊಳ್ಳಿ. ನಾ ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹೆಂಗಣ್ಣ ಕೇಳ್ತಾರೇನು ರೇಟು? ಕೇಳ್ತಾರಾ?
ಯಾಕ?
ಹೆಂಗೆ ಕೇಳ್ತಾರಣ್ಣ ರೇಟು?
8,000 9,000 ಕೇಳಿ.
ನೀವು ಹೆಂಗಂದ್ರಣ್ಣ ರೇಟು? ನೀವು ಹೆಂಗಂದಿರ?
10,000 ಹೇಳಿ.
10,000. ಎಷ್ಟು ಐದಾ?
5 ಕೈ.
ಎಷ್ಟು ಒಂದು 2 ವರ್ಷದಣ್ಣ ಇವು ಕುರಿಗಳು?
ಅರ್ಧ ವಯಸ್ಸು ಆಗೈತಿ.
ಅರ್ಧ ವಯಸ್ಸಾಗ್ಯಾವಣ್ಣ ಇವಾಗ. ವೀಕ್ಷಕರೇ, ನೀವೇ ನೋಡ್ತಿದ್ದೀರಲ್ವಾ, ಈ ಕುರಿಗಳು ಅರ್ಧ ವಯಸ್ಸಾಗಿದೆ ಅಂತೆ. ನೋಡ್ಕೊಳ್ಳಿ, 5 ಕುರಿಗಳಿದಾವೆ. ಅವ್ರು 10,000 ಹಂಗೆ ಹೇಳಿದಾರೆ ರೇಟು. ಬನ್ನಿ, ಇಲ್ಲಿ ಚೆನ್ನಾಗಿರೋ ಕುರಿಗಳು ನಿಂತಿದ್ದಾವೆ, ಏನಂತಾರೆ ಅಂತ ಕೇಳ್ಕೊಂಬರೋಣ ರೇಟು. ಎಣ್ಣ ಹತ್ರ ಕೇಳೋಣ ಬನ್ನಿ.
400 ಕೊಡುತ್ತೆ, ಎಷ್ಟ ಕೊಡುತ್ತೆ.
ವಾಳಿ ಬರ್ತದೆ, ನಮ್ಮದು ಬರ್ತದೆ ತಡಿ.
ಹೆಂಗಣ್ಣ ರೇಟು?
11,000.
11,000 ಹಂಗೆ. ಹೆಂಗೆ ಕೇಳ್ತಾರಣ್ಣ?
9.5 ಹಿಂಗೆ ಕೇಳ್ತದೆ.
9.5 ಹೆಂಗೆ ಕೇಳಾರಣ್ಣ. ಎಷ್ಟಿಗೆ ಬಿಡ್ಬೇಕು ಅಂದ್ಕೊಂಡ್ರಿ ಇವಾಗ?
10,000 ಬಂದ್ರೆ ಬಿಡ್ತಾವ.
10,000 ಬಂದರೆ ಬಿಡೋರು. ಹೆಂಗೆ ಒಂದು 2 ವರ್ಷದಣ್ಣ ಇವು?
ಜಾಸ್ತಿ ಅದಾವ, 3 ವರ್ಷ.
3 ವರ್ಷದಣ್ಣ. ಅಂದ್ರೆ ಅರ್ಧ ವಯಸ್ಸು ಹೋಗೈತಿ ಇವ್ರದ್ದು.
40.
ಹಾಂ. ವೀಕ್ಷಕರೇ, ಇಲ್ಲಿ ನೋಡ್ಕೊಳ್ಳಿ ಯಾವ ರೀತಿ ಹಿಂಡ್ ಹಿಂಡಾಗಿ ಕುರಿಗಳು ನಿಂತ್ಕೊಂಡಿದಾವೆ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ನೀವೇನಾದರೂ Kukanpalli sante ಬಂದ್ಬಿಟ್ಟು ನಾವು ಕುರಿಗಳನ್ನ ತೊಗೊಂಡು ಹೋಗ್ಬೇಕು ಅಂತ ನಿಮ್ಗೇನಾದ್ರು ಅನಿಸಿದ್ರೆ ಸೀದಾ ಬಂದು, ಅಂದರೆ ಫಸ್ಟ್ ಎಂಟ್ರೆನ್ಸ್ ಗೇಟಿಂದ ಸೀದಾ ಬಂದ್ಬಿಟ್ಟು ಲಾಸ್ಟ್ ಎಂಡಲ್ಲಿ ರೈಟಿಗೆ ತಿರುಗಿದ್ರೆ ನೀವು ಡೈರೆಕ್ಟಾಗಿ ಫಸ್ಟಿಗೆ ಬರೋದು ಆಡು ಮರಿಗಳ ವ್ಯಾಪಾರ. ಅಲ್ಲಿಂದ ಸ್ಟ್ರೈಟಾಗಿ ಮುಂದೆ ಬಂದರೆ ನಿಮ್ಗೆ ಸಿಗೋದು ಡೈರೆಕ್ಟಾಗಿ ಕುರಿಗಳ ವ್ಯಾಪಾರ. ಕುರಿಗಳ ವ್ಯಾಪಾರ ನಿಮ್ಗೆ ಬೇಕಂದರೆ ನೀವು ಡೈರೆಕ್ಟಾಗಿ ಬಂದುಬಿಟ್ಟು ರೈಟಿಗೆ ತಿರುಗಿ ಅಂದರೆ ನಿಮಗೆ ಅಲ್ಲಿ ಕುರಿಗಳು ಸಿಗ್ತವೆ. ಯಾವ ರೀತಿ ಬೇಕೋ ಆ ರೀತಿ ಕುರಿಗಳು ಸಿಗುತ್ತೆ. ಬಂದು ತಗೊಳ್ಳೋಗಿ ಒಂದ್ಸಲ ಕುಕುಂಪಳ್ಳಿಗೆ ಬಂದುಬಿಟ್ಟು. ವೀಕ್ಷಕರೇ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮ್ಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಯಾವ ರೀತಿ ರೇಟ್ ಇರುತ್ತೆ ಕುರಿಗಳದ್ದು ಅಂತ ಹೇಳ್ಬಿಟ್ಟು. ಬನ್ನಿ, ಇಲ್ಲೊಬ್ರು ನಿಂತ್ಕೊಂಡಿದ್ದಾರೆ, ಅವ್ರ ಹತ್ರ ಕೇಳೋಣ ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಅವರಿಂದ ನೀವು ತಿಳಿಸ್ಕೊಡ್ತೀನಿ ಈ ರೀತಿ ಕುರಿಗಳು ಬಂದರೆ ಯಾವ ರೀತಿ ರೇಟ್ ಇರುತ್ತೆ ಅಂತ ನೀವು ತಿಳ್ಕೊಳ್ಳಿ. ಬನ್ನಿ, ಇಲ್ಲಿ ನಿಂತ್ಕೊಂಡಿದ್ದಾರೆ, ಇವ್ರನ್ನ ಕೇಳೋಣ. ಹೆಂಗಂದಣ್ಣ ರೇಟು?
ರೇಟ್ 11 12,000 ಐತಿ.
11,000 12,000 ಹಂಗೆ. ಹೆಂಗೆ ಕೇಳ್ತಾರೆ ಅವನ್ನ?
ಇವನ್ನ 10 10:30 11 ಹಿಂಗೆ ಕೇಳ್ತಾರೆ.
10, 10.5, 11,000.
ಹ್ಞೂ.
ಅಂದ್ರೆ ಎಷ್ಟು 2 ವರ್ಷದ ಇದಾವ ಇವು?
ಇವು ನಾವು ಕಾಯಕ್ ಬಂದೇವಣ್ಣ, ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ. ಅಂದರೆ ಎರಡೆರಡು ಅಲ್ಲಿಗೆ ಇದಾವೆ ಇವು ಎರಡು ಹೊಸು
ಹಾಂ, ಮ್ಯಾಲೆ ಅದಾವಣ್ಣ. ಒಂದೊಂದು ಸಲ.
ಮೇಲೆ 3 4 ಅಲ್ಲಿಗೆ ಇದಾವೆ.
ಹಾಂ, 3 4 ಸಲ ಅಲ್ಲೇ ಬಾಯಿ ಗುಡಿದು ಅದಾವ.
ಹಾಂ ಹಾಂ ಹಾಂ. ಎಷ್ಟು ಟೋಟಲ್ ಇವು?
ಇವು 50 ಇದ್ವಣ್ಣ, ಕೊಟ್ಟಾಯ್ತು.
ಅರ್ಧ ಕೊಟ್ಟಿರಿ, ನಾವು ಉಳ್ದವು.
ಇನ್ನು ಉಳ್ದಾವ.
ಮೈಲಾರಿ ಅಲ್ಲ ಎಲ್ಲ ಏನು ಕೆಂಗುರಿನಾ?
ಎಲ್ಲ ಮಿಕ್ಸ್ ಇರ್ತಾವಣ್ಣ.
ಕೆಂಗುರಿ ಮೈಲಾರಿ ಎಲ್ಲ ಮಿಕ್ಸ್ ಐತಿ.
ಹಾಂ, ಎಲ್ಲ ಮಿಕ್ಸ್.
ಇದು ಮೈಲಾರಿ ಟೈಪಲ್ಲಿ ಬರ್ತಲ್ಲ ವೈಟ್ ಇದು, ಇವು ಮಿಕ್ಕಿದ ಕೆಂಗುರಿ ಇಲ್ಲಿ.
ಕರೆ ಕುರಿ ಬೇರೆ ಕುರಿ ಅದಲ್ಲ, ಅವು ಬೇರೆ ಬರ್ತಾವ.
ಅಲ್ಲ, ಏನಾದರೂ ವ್ಯಾಪಾರ ಐತಂದ್ರೆ ಫೋನ್ ಮಾಡು ಕೇಳ್ಬೋದಾ ನಿಮ್ಗೆ? ಅಂದರೆ ನಂಬರ್ ಹೇಳಿದ್ರೆ ಅವ್ರು ಯಾರನ್ನ ಸಬ್ಸ್ಕ್ರೈಬರ್ ಫೋನ್ ಮಾಡಿ ನಿಮ್ಗೆ ತಿಳ್ಕೊಂತಾರೆ ರೇಟು.
ಹಾಂ, ನಮ್ದ ಇದು ನಮ್ಮ ಮಾಲೀಕರಲ್ಲ ಅಣ್ಣ.
ನಿಮ್ಮ ನಂಬರ್ ಹೇಳೋಣ. ಹಾಂ, ಮಾಲೀಕರದ ಆಯ್ತಾ? ಹಾಂ, ಓಕೆ, ಇರಲಿ ಅಣ್ಣ.
ನಾವು ಕಾಯಕ್ ಬಂದೀವಣ್ಣ ಅಷ್ಟೇ, ಕೂಲಿ ಹಂಗ್ ಬಂದೀವಿ.
ಹಾಂ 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 ಹಾಂ.
ವೀಕ್ಷಕರೇ, ಪ್ರತಿ ಸಲ ಹೇಳ್ತಿದ್ದೀನಂತ ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾವ ರೀತಿ ವ್ಯಾಪಾರಗಳು ದೈನಂದಿನ ಜೀವನದಲ್ಲಿ ನಡೀತೈತೆ ಅಂತ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಯಾವ ರೀತಿ ರೇಟ್ಗಳಿರುತ್ತೆ ಮರಿಗಳದ್ದು, ಕುರಿಗಳದ್ದು, ಮತ್ತು ಆಡು ಮರಿಗಳದ್ದು, ಟಗರಿಂದು, ಯಾವ ರೀತಿ ಬೇಕೋ ಆ ರೀತಿ ರೇಟಲ್ಲಿ ತಗೋಬಾರ್ದು. ಇವಾಗ ಲೈವಲ್ಲಿ ಯಾವ ರೀತಿ ರೇಟ್ ನಡೀತಿರುತ್ತೆ ಆ ರೇಟಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಾರ ವಾರ ಅಪ್ಡೇಟ್ಗಳನ್ನ ನಿಮ್ಗೆ ಕೊಡ್ತಿರ್ತೀನಿ. ಅದಕ್ಕೋಸ್ಕರ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂದರೆ, ನಾ ಯಾವುದೇ ಹೊಸ ವೀಡಿಯೋ ಬಿಟ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಅದರಿಂದ ನೀವು ನನ್ನ ವೀಡಿಯೋ ನೋಡ್ತೀರಾ, ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಈ ರೀತಿ ರೇಟ್ ಇದೆ ಕುರಿಗಳದ್ದು ಮತ್ತು ಮರಿಗಳದ್ದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಂದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದರೆ ನೀವು ಯಾವತ್ತಾದರೂ ಒಂದಿನ ಸಂತೆಗೆ ಬಂದರೆ ಅಚಾನಕ್ಕಾಗಿ ವ್ಯಾಪಾರಸ್ಥರ ಕೈಲಿ ಜಾಸ್ತಿ ಲಾಭಕ್ಕೆ ಅವ್ರಿಗೆ ಲಾಭ ಕೊಟ್ಬಿಟ್ಟು ಒಂದು 5,000 ಕುರಿ ಇತ್ತಂದರೆ ಒಂದು 12,000 ತೊಗೊಂಡೋದ್ರೆ ನಿಮಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರನಾದರೂ ಕರೆಕ್ಟಾಗಿ ರೇಟ್ಗಳನ್ನ ತಿಳ್ಕೊಳ್ಳಿ, ರೇಟ್ ತಿಳ್ಕೊಳ್ಳಿ. ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ, ಆಯಿತಾ? ಬನ್ನಿ ರೇಟ್ನ ಇಲ್ಲಿ ನೋಡಿ ಯಾವ ರೀತಿ ಕುರಿಗಳು ನಿಂತಿದ್ದಾವೆ ಅಂತ ಹೇಳ್ಬಿಟ್ಟು ರೇಟನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಮುಂದೆ ನೋಡ್ಕೊಂಡು ಹೋಗೋಣ ವಿಡಿಯೋ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಕರೆಕ್ಟ್ ಅವ್ರದ ಕರ್ಕೊಂಬಂದಾರ.
ಬ್ಯಾಡ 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 ತಾಯಿ, ಬ್ಯಾಡ
ಮತ್ ನೀನ್ ಹೆಂಗ್ ಹೋಗ್ತಿಪ್ಪ? ನೀನ್ ಹೆಂಗ್ ಹೋಗ್ತಿ? ನೀನ್ ಹೆಂಗ್ ಹೋಗ್ತಿ?
100 ಅಂದಿನ ಹ್ಞೂ ಅಂದ್ರೆ ಕೊಡತ್ತೆ.
ಮತ್ತೆ ಅದ ಮಾತಾಡಿದ್ರೆ ಆಗತ್ತೆ ವ್ಯಾಪಾರ ಅನ್ಬೇಕ ವ್ಯಾಪಾರ. ನಾ ಅಂದ್ರೆ ಅಲ್ಲ 500 ಅಂದೆ.
ಇಲ್ಲ ಅಂತ ನಾನು ಒಳ್ಳೆ ಅದಕ್ಕೆ ನಾನು ನೀನು ನಿಂತ್ಕೊಂತೀನಿ ವ್ಯಾಪಾರ.
ಯಾರು
ನಾನು ನೀನು ಯಾವಾಗ ಕಟ್ಟಿದ್ದಲ್ಲ ಅದಕ್ಕೆ ಮ್ಯಾಲೆ
ಅಲ್ಲೋ ವ್ಯಾಪಾರ ಹೇಳಿದ್ರಿ ಸ್ವಲ್ಪ ಬೆಲೆ ಐತಿಲ್ಲ, ಬೆಲೆ ಐತಿಲ್ಲ ವ್ಯಾಪಾರ ಹೇಳಿದ್ರಿಗೆ.
ಇಲ್ಲ ಅಣ್ಣ, ಬೆಲೆ ಅನ್ನಕ್ಕೆ ಏನೈತೆ?
500 ಅಂದೆ, 500 ಅಂದೆ, ನಾ 400 ಹಂಗ ಒಯ್ಯಪ್ಪ ಅಂದೆ,
ಏನ್ ಮಾಡ್ಕೈತಪ್ಪ?
ಯೂಟ್ಯೂಬಿಗೆ ಅಣ್ಣ ವಿಡಿಯೋ.
400 ರೂಪಾಯಿ ಒಯ್ಯಿಂದ ಮತ್ತೆ ನಿನ್ಗೇನು ಕೆಡ್ಸಿ ನೀನು?
ಏ ಕೊಡವ ಮರೆ ಹೋರ ಅದನ್ನ ತಡ ಐತ್ ಕೊಡ್ಬೇಕು. ಏ 400 ರೂಪಾಯಿ. 100 ಕೊಡ, 100.
ನೀನ್ ಅದನ್ನ ಅವ್ರು ಇಳಿಸಿ ಅಂತ ಹೋದ್ರ ಮತ್ತೆ ಅಲ್ಲ ಅಲ್ಲ
ಮತ್ತೆ ಗಂಟಲ್ ಬಿಡ, ಗಂಟಲ್ ಬಿಡ, ಮತ್ತೆ ಗಂಟಲ್ ಬಿಡ. ಸಂತೋಷ ಐತ್ ಬಿಡು.
ಹೆಂಗ್ ಕೇಳ್ತಾರ ಓಸು? ಹೆಂಗಂದಣ್ಣ ಮತ್ತೆ?
13,200 ಅಂತಾನೆ.
ನೀವು ಹೆಂಗಂದ್ರಣ್ಣ ರೇಟು?
ನಾವು 14.5 ಹೇಳಿದ್ದೀವಿ.
ಹಾಂ, ಈಗ 400 ಬಂದರೆ ಬಿಡೋದು, 1300 ಕೊಡೋದು.
13 ಯಾರು ಕೊಡಂತ ಯಾರು?
100 ಅವ್ರು ಕೇಳ್ತಿದ್ದಾರೆ. ನೋಡ್ಕೊಳ್ಳಿ ವೀಕ್ಷಕರೇ, ಇಲ್ಲಿ ಕುರಿ ಇದೆ ಅಲ್ವಾ, ಈ ಕುರಿಗಳನ್ನ 13,100 ತಾತ ಕೇಳ್ತಿದ್ದಾರೆ. ಇವರು ಅಣ್ಣವರು 13.5 ಬಂದರೆ ಬಿಡ್ತೀನಿ ಅಂತ ಹೇಳಿದ್ರಿ ಇಲ್ಲಿ ನಮಗೆ. ಬನ್ನಿ, ಈ ರೀತಿ ಇದೆ Kukanpalli sante, ನೋಡ್ಕೊಳ್ಳಿ.
ಕೇಳ್ತಾರ ಏನಿದಾನ? ಕೇಳ್ತಾರ ಎಷ್ಟಕ್ಕ? ನೀನೇಟಂದಿ ರೇಟ್? ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಕುರಿಗಳ ಬಗ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು pashu mitra ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.